ಬೆಂಗಳೂರು ಉತ್ತರ ಜಿಲ್ಲೆಯ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಮಹಾಲಕ್ಷ್ಮಿ ಮೆಟ್ರೋ ಸ್ಟೇಷನ್ ಮುಂಭಾಗ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಬೆಂಗಳೂರು ಮೆಟ್ರೋ ಪ್ರಯಾಣ ದರ ಏರಿಕೆ ಹಿನ್ನೆಲೆ ಉತ್ತರ ಜಿಲ್ಲೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಅಬ್ದುಲ್ ವಾಜಿದ್, ನಿಕಟಪೂರ್ವ ಬಿಬಿಎಂಪಿ ಸದಸ್ಯರುಗಳಾದ ಎಸ್ ಕೇಶವಮೂರ್ತಿ, ಎಂ ಶಿವರಾಜು ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ವಾರ್ಡ್ ಅಧ್ಯಕ್ಷರುಗಳು, ಮಹಿಳಾ ಮುಖಂಡರು, ನೂರಾರು ಜನ ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ನಡೆಸಿದರು.
ಇವತ್ತು ಕೇಂದ್ರ ಸರ್ಕಾರದವರು ಏನು ಮೆಟ್ರೋ ಬೆಲೆ ಏರಿಸಿದ್ದಾರೆ, ಅದರ ವಿರುದ್ಧವಾಗಿ ನಾವು ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿ ನಮ್ಮ ವಾಜಿದ್ ಅವರು, ಶಿವರಾಜ್ ಅವರು, ಶಿವಕುಮಾರ್ ಅವರು, ಸುಧೀಂದ್ರ ಅವರು, ನಟರಾಜ್ ಅವರು ಎಲ್ಲ ಸೇರಿ ನಾವು ಇವತ್ತು ಮೌನ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಈ ರೋಸ್ ಹೂವು ಕೊಡೋದ್ರ ಮುಖಾಂತರ.
ಅಲ್ಲ, ಸಾರ್ವಜನಿಕರು ಪ್ರೈಸ್ ಜಾಸ್ತಿ ಆಗಿದೆ ಅಂತ ಸ್ಟೇಟ್ ಗೌರ್ಮೆಂಟ್
ಇಲ್ಲ ಇಲ್ಲ, ಇದು ಕೇಂದ್ರ ಸರ್ಕಾರದ ಮಾಡಿರ್ತಕ್ಕಂಥ ಒಂದು ಆಜ್ಞೆ. ಹಾಗಾಗಿ ನಾವು ಈಗ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಇವತ್ತು 7 ವರ್ಷ ಆದ ನಂತರ ಕೇಂದ್ರ ಸರ್ಕಾರದವರು ಮೆಟ್ರೋ ಬೆಲೆ ಏರಿಕೆಯನ್ನು ಸುಮಾರು 50% 100% ಏರಿಕೆ ಮಾಡಿರ್ತಕ್ಕಂಥದ್ದು ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತಕ್ಕಂಥದ್ದು. ಮೆಟ್ರೋ ಮಾಡಿರೋದು ಉದ್ದೇಶ ಏನಕ್ಕೆ? ಸಾರ್ವಜನಿಕರು ಆರಾಮ್ಸೆ ಓಡಾಡಬೇಕು, ಬೆಂಗಳೂರು ಟ್ರಾಫಿಕ್ ಆಗಬಾರ್ದು, ಟೂ ವೀಲರ್ ಹೋಗಬಾರ್ದು, ಬಸ್ಸಲ್ಲಿ ಹೋಗಬಾರ್ದು ಅಂತ ಹಿನ್ನೆಲೆ 2017ರಲ್ಲಿ ಏರಿಕೆ ಆಗಿರ್ತಕ್ಕಂಥ ಒಂದು ಪ್ರಶ್ನೆ. ಸೆಂಟ್ರಲ್ ಗೌರ್ಮೆಂಟ್ ಅವರು ಒಂದು ಕಮಿಟಿ ಮಾಡಿದ್ರು, 2024ರಲ್ಲಿ ಒಂದು ಕಮಿಟಿ ಮಾಡಿದ್ರು. ಮೆಟ್ರೋ ಕಾರ್ಪೊರೇಷನ್ನು ಇವತ್ತು ಎಲ್ಲ ರಾಜ್ಯದಲ್ಲಿ ಸೆಂಟ್ರಲ್ ಮೆಟ್ರೋ ಕಾರ್ಪೊರೇಷನ್ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ನಮ್ಮ ಮೆಟ್ರೋ BMRCಯಲ್ಲೂ ಒಂದು ಪತ್ರವನ್ನು ಬರೆದಿದ್ದಾರೆ ಸೆಂಟ್ರಲ್ ಗೌರ್ಮೆಂಟುಗೆ ರಿವಿಷನ್ ಮಾಡಬೇಕಂತ. ಒಂದು ಸಮಿತಿ ರಚನೆ ಮಾಡಿದ್ದಾರೆ. ರಿಟೈರ್ಡ್ ಜಡ್ಜು, ನಮ್ಮ ಚೆನ್ನೈ ರಿಟೈರ್ಡ್ ಜಡ್ಜ್ನ ಸಮಿತಿ ರಚನೆ ಮಾಡಿ ಅವರು ಬಂದು ಪರಿಶೀಲನೆ ಮಾಡಿ ಕೇಂದ್ರ ಸರ್ಕಾರ ಅನುಮತಿ ಪಡ್ಕೊಂಡು ಇದು ಏರಿಕೆ ಮಾಡಿರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ನಿಜ ಅಂತ ನಾವು ಜನರಿಗೆ ಮುಟ್ಟಬೇಕು.
ಮಾಡಿದ್ದಾರೆ, ಆದ್ರೆ ಕಂಪೇರ್ ಟು ಬೇರೆ ಸ್ಟೇಟ್ ಹೋಲಿಸಿದ್ರೆ ಇದು ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ.
ನಾನು ಅದೇ ಹೇಳ್ತಾ ಇರೋದು. ಈಗ ಕಮಿಟಿ ಮಾಡಿರೋದು ಯಾರು? ಸೆಂಟ್ರಲ್ ಕಾರ್ಪೊರೇಷನ್ ಅವರು ಕಮಿಟಿ ಮಾಡಿರ್ತಕ್ಕಂಥದ್ದು.
ಅವರು ರಿವಿಷನ್ ಮಾಡಿರೋದು ರೇಟು. ಪತ್ರ ಬರ್ದಿರೋದು ನಮ್ಮ ರಾಜ್ಯ ಸರ್ಕಾರ ಮಾಡಿದ್ರೆ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆಯೋರು, ಅವ್ರು ಸೆಂಟ್ರಲ್ ಗೌರ್ಮೆಂಟ್ ಕಾರ್ಪೊರೇಷನ್ಗೆ ಪತ್ರ ಬರ್ದಿರೋದು, ಅವ್ರು ಬಂದು ರಿವಿಷನ್ ಮಾಡಿ ಏರಿಕೆ ಮಾಡಿರ್ತಕ್ಕಂಥ ಖಂಡನೆ. ಇದು ಮೋದಿ ಸರ್ಕಾರ ನಮಗೆ ಕೊಟ್ಟಿರತಕ್ಕಂಥ ಕೊಡುಗೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕೇಂದ್ರ ಸರ್ಕಾರದ ವೈಫಲ್ಯ ಮತ್ತು ಈ ರಾಜ್ಯದಿಂದ ಗೆದ್ದೋದಂಥ ಅನೇಕ ಎಂಪಿಗಳು, BJP ಎಂಪಿಗಳು ಏನು ಮಾಡ್ತಾ ಇದ್ದಾರೆ? ಅಲ್ಲಿ ಧ್ವನಿ ಎತ್ತಬೇಕಲ್ಲ, ಧ್ವನಿ ಎತ್ತಲ್ಲೇ ಬಂದು ಇಲ್ಲಿ ಜನಗಳಿಗೆ ಬರೆ ಹಾಕ್ಬಿಟ್ಟು ಅವರೇ ಶೋ ಕೊಡ್ತಾವ್ರೆ. ಎಲ್ಲಿ ಅವರೇ ಶೋ ಕೊಡ್ತಾರೆ. ಮೆಟ್ರೋ ಇಂದ ರಾಜ್ಯದ ಇವತ್ತು ತೆರಿಗೆ ಹಣವನ್ನು ಕೇಂದ್ರಕ್ಕೂ ಸಹ ಕೊಡ್ತೀವಿ ನಾವು ಅಲ್ವಾ? ಕೇಂದ್ರದವ್ರು ಕೊಡಬೇಕಲ್ಲ ನಮಗೆ, ಕೊಡದಲ್ಲೇ ಸುಮ್ಮನೆ ಇವಾಗ ಜನಗಳ ಮೇಲೆ ಹೊರೆ. ನಾನು ಹೇಳ್ತಕ್ಕಂಥದ್ದು ಮೆಟ್ರೋ ಇಂದ ಸಾರ್ವಜನಿಕರು, ಮಿಡ್ಲ್ ಕ್ಲಾಸ್ ಪೀಪಲ್ಸ್ ಓಡಾಡ್ತಕ್ಕಂಥ ಒಂದು ಕೇಂದ್ರ ಬಿಂದು. ಆ ಕೇಂದ್ರ ಬಿಂದುಗೆ ಕೇಂದ್ರ ಸರ್ಕಾರ ಇವತ್ತು ಅವ್ರಿಗೆ ರಿಯಾಯಿತಿ ಕೊಡಬೇಕು. ಅಂಥದ್ರಲ್ಲಿ ಬೆಲೆ ಏರಿಕೆ ಮಾಡಿಕೊಂಡು ಇವತ್ತು ರಾಜ್ಯ ಸರ್ಕಾರಕ್ಕೆ ಗೂಬೆ ಕೂರಿಸೋದು ಸರಿ ಇಲ್ಲ. ಅದರ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಬೆಲೆ ಕಡಿಮೆ ಮಾಡಿಸೋಲೆ ಕಾಂಗ್ರೆಸ್ ಪಾತ್ರ ಏನಾಗಿದೆ?
ನೋಡಿ, ಕಾಂಗ್ರೆಸ್ಸು ಇಲ್ಲಿನ ಸಾರ್ವಜನಿಕವಾಗಿ ಏನು ಇವಾಗ ಗ್ಯಾರಂಟಿಗಳ ಉದಾಹರಣೆ ಇಲ್ವಾ? ಮತ್ತೆ ನಾವು ಅದನ್ನು ಗ್ಯಾರಂಟಿಗಳು ಕೊಡ್ತಾ ಇಲ್ವಾ? ಸಾರ್ವಜನಿಕರ ಅನುಕೂಲ ಆಗಲಿ ತಾನೆ. ಆ 2000 ರೂಪಾಯಿ ಒಬ್ಬ ಮಹಿಳೆ ಕೊಡ್ತೀವಿ ಅಂದರೆ ಆ ಮಹಿಳೆ ತಗೊಂಡ್ಕೊಂಬಂದು ಬೇರೆ ಬೇರೆ ಇದಕ್ಕೆ
ಒಂದ್ ಕಡೆ ಕೊಡ್ತಾರೆ, ಒಂದ್ ಕಡೆ ಕಿತ್ಕೊಂತ ಅಂತಾರೆ, ಸಾರ್ವಜನಿಕರು ಆರೋಪ ಮಾಡ್ತಾರೆ.
ನೋಡಿ, ಇದು ಹಿಂದೆ ಇವತ್ತು ಇದು ಪಾತ್ರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಆ ಕೇಂದ್ರ ಸರ್ಕಾರ ಪಾತ್ರವನ್ನು ಅವ್ರು ತೋರಿಸ್ಬೇಕು ಅಲ್ವಾ? ಅವ್ರ ಪಾತ್ರ ಇಲ್ಲ ರೀ, ನಾವು ರಿಯಾಯಿತಿ ಕೊಟ್ಟಿದ್ದೀವಿ, ನಮ್ಮ ಪಾತ್ರ ಇದೆ ಅಂತ ಕೊಡುಗೆ ಅಂತ ಹೇಳಿ ಅವರು. ಅವ್ರಿಗೆ ಹೇಳಕ್ಕೆ ಇದಿಲ್ಲ. ಇಲ್ಲಿ ಗೆದ್ದೋದಂತ ಇವ್ರು ಏನು ಮಾಡ್ತಾರೆ ಎಂಪಿಗಳು? ಅವ್ರ ಪಾತ್ರ ಇದೆ, ದಯವಿಟ್ಟು ಇದು ಗಮನ ಹರಿಸ್ಬೇಕು ವಿನಂತಿ ಮಾಡ್ತಾರೆ.
ಈ ನಮ್ಮ ರಾಜ್ಯ BJP ಅವರಿಗೆ ಬೇರೆ ಕೆಲಸ ಇಲ್ಲ, ಯಾವುದನ್ನು ಅವರಿಗೆ ಅಧಿಕಾರ ಇಲ್ಲ. ಅದರ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೋಸ್ಕರ ನಮ್ಮ ರಾಜ್ಯ ಸರ್ಕಾರದ ಮೇಲೆ ಯಾವುದೇ ಕಾರಣದಿಂದ ಗೂಬೆ ಕೂರಿಸುವಂಥ ಕೆಲಸನ ಅವರು ಮಾಡ್ತಾ ಇರ್ತಾರೆ. ಆ ದೃಷ್ಟಿಯಿಂದ ಇದು ಮೆಟ್ರೋ ಅನ್ನೋದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುತ್ತೆ. ಆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರೋದ್ರಿಂದ ನಮ್ಮ ರಾಜ್ಯ ಸರ್ಕಾರದ ಮೇಲೆ BJP ಯಾವುದೇ ಕಾರಣದಿಂದ ಒಂದು ಗೂಬೆ ಕೂರಿಸೋದಕ್ಕೆ ಇದೊಂದು ಕಾರಣಗಳು ತಡಗ್ತಾ ಇರ್ತಾರೆ. ಆದ್ರೂ
ಬಿಜೆಪಿ ಹೇಳ್ತಾರೆ ಸೆಂಟ್ರಲ್ ಸ್ಟೇಟ್ 50-50 ಇದೆ, ರೆವಲ್ಯೂಷನ್ ಇದು ರೆವಿನ್ಯೂ ಬರೋದು ಕರ್ನಾಟಕಕ್ಕೆ ಅಂತ ಹೇಳ್ತಾರೆ.
ರೆವಿನ್ಯೂ ಕರ್ನಾಟಕಕ್ಕೆ ಬರಬಹುದು, ಆದರೆ ಎಲ್ಲ ತಗೊಳ್ಳೋದು ಕರ್ನಾಟಕದಿಂದ. 4.5 ಲಕ್ಷ ಕೋಟಿ ಆದಾಯನ ತಗೊಳ್ಳೋದು ಕೇಂದ್ರ ಸರ್ಕಾರ. ಅದ್ರಲ್ಲಿ ನಮಗೆ ಕೊಡ್ತಾ ಇರೋದು ಎಷ್ಟು? 50,000 ಕೋಟಿ ಅಷ್ಟೇನೆ. ಆ ದೃಷ್ಟಿಯಿಂದ ಈಗ ನಮ್ಮ ಜನಗಳಿಗೆ ತೆರಿಗೆಯಲ್ಲಿ ಅನ್ಯಾಯ ಆಗ್ತಾ ಇದೆ, ಈಗ ಬಜೆಟಲ್ಲಿ ಅನ್ಯಾಯ ಆಗಿದೆ, ಈಗ ಇದರಲ್ಲೂ ಅನ್ಯಾಯ ಆಗ್ತಾ ಇದೆ. ಆ ದೃಷ್ಟಿಯಿಂದ ಜನಗಳಿಗೆ ತಿಳಿ ಹೇಳಬೇಕಾಗಿದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಇದಾಗಿದೆ. ಅದಕ್ಕೋಸ್ಕರ ನಾವು ಇಲ್ಲಿ ಜನಗಳಿಗೆ ತಿಳಿ ಹೇಳ್ತಾ ಇದೀವಿ, ಇದು ನಮ್ಮ ಅಡಿಯಲ್ಲಿ ಬರೋದು.
ಈಗ ನೀವು ಪ್ರೊಟೆಸ್ಟ್ ಮಾಡ್ತಾ ಇರೋದು ಬೆಲೆ ಕಡಿಮೆ ಮಾಡಿಸ್ತೀರಾ?
ಖಂಡಿತ ಮಾಡಿಸ್ತಿದ್ದೀವಿ. ಅದಕ್ಕೋಸ್ಕರ ನಾವು ಈ ಹೋರಾಟಗಳನ್ನ ಹಮ್ಮಿಕೊಂಡಿದ್ದೀವಿ. ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರೋದಕ್ಕೋಸ್ಕರ ನಮ್ಮ ದೊಡ್ಡ ದೊಡ್ಡ ನಾಯಕರುಗಳೆಲ್ಲ, ಸಿದ್ದರಾಮಯ್ಯ ಸಾಹೇಬ್ರಾಗಿರ್ಬೋದು, DK ಸಾಹೇಬ್ರಾಗಿರ್ಬೋದು, ಈ ಥರ ಎಲ್ಲ ಒತ್ತಡನ ಹಾಕಿ ಇದನ್ನು ಜನಸಾಮಾನ್ಯರಿಗೆ ಅನುಕೂಲ ಮಾಡ್ಕೊಳ್ಳೋದಕ್ಕೋಸ್ಕರ ಯಾವಾಗಲೂ ಕಾಂಗ್ರೆಸ್ ಪಕ್ಷ ಇರೋದೇ ಬಡವರ ಪರವಾಗಿ.
ತಮ್ಮ ಹೆಸರು?
ಅದಕ್ಕೋಸ್ಕರ ಈ ಸರ್ಕಾರದ ಬಗ್ಗೆ, BJP ಸರ್ಕಾರದ ಬಗ್ಗೆ ಇವರು ಸುಮ್ಮನೆ ನಮ್ಮನ್ನು ಗೂಬೆ ಕೂರಿಸೋದಕ್ಕೋಸ್ಕರ ಅವ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಇದರದ ಬಿಸಿ ಮುಟ್ಟಿಸೋದಕ್ಕೋಸ್ಕರ ನಾವು ಈ ಪ್ರತಿಭಟನೆ ಮಾಡಿದ್ದೀವಿ.
ತಮ್ಮ ಹೆಸರು ಸರ್?